ಫ್ರೆಂಡ್ಸ್, ಸಿಂಪಲ್ಲಾಗಿ ಚಿತ್ರಾನ್ನ ಯಾವ ರೀತಿ ಮಾಡೋದು ಅನ್ನೋ ರೆಸಿಪಿನ ಶೇರ್ ಮಾಡ್ಕೊತಾ ಇದ್ದೀನಿ. ಈ ರೆಸಿಪಿ ಶುಕ್ರವಾರ ನಾವು ಮನೆಯಲ್ಲಿ ಪೂಜೆ ಮಾಡಿರ್ತೀರಲ್ವ, ಆ ದಿನದಲ್ಲಿ ಮಾಡ್ಕೊಬೋದು. ಅಂದರೆ ಈರುಳ್ಳಿ ಅದೆಲ್ಲ ಏನು ಹಾಕದೇ ಸಿಂಪಲ್ಲಾಗಿ ಈ ಚಿತ್ರಾನ್ನ ಮಾಡ್ಕೊತಾರದು. ಮತ್ತು ಕಡಲೆಬೇಳೆ, ಕಡಲೆ ಬೀಜ ಅದೆಲ್ಲ ಏನೂ ಹಾಕ್ತಾಯಿಲ್ಲ. ನಿಮ್ಮ ಮನೇಲಿ ಇದ್ದರೆ ಹಾಕ್ಕೋಬೋದು. ನಮ್ಮ ಮನೇಲಿ ಇವಾಗ ಸದ್ಯಕ್ಕೆ ಖಾಲಿ ಆಗೈತೆ, ಅದಕ್ಕೆ ನಾನು ಹಾಕ್ತಾಯಿಲ್ಲ. ನೋಡೋಣ ಬನ್ನಿ ಫ್ರೆಂಡ್ಸ್, ಯಾವ ಥರ ಮಾಡ್ತೀನಿ. ಸಿಂಪಲ್ಲಾಗಿ ಕಡಲೆ ಬೀಜ, ಕಡಲೆಬೇಳೆ, ಈರುಳ್ಳಿ ಹಾಕದೆ ಯಾವ ರೀತಿ ಈ ಚಿತ್ರಾನ್ನ ಮಾಡೋದು ಅಂತ. ಫಸ್ಟಿಗೆ ಒಂದು ಬಾಣಲಿಗೆ ಎಣ್ಣೆ ಮತ್ತು ಸಾಸಿವೆ, ಜೀರಿಗೆ, ಉದ್ದಿನಬೇಳೆ ಇದಿಷ್ಟು ಹಾಕಿ ಫ್ರೈ ಮಾಡಿಕೊಂಡು, ಮತ್ತು ಹಸಿಮೆಣ್ಸಿನ್ಕಾಯಿ ಉದ್ದುದ್ದವಾಗಿ ನಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಕಟ್ ಮಾಡಿ, ಸ್ವಲ್ಪ ಶುಂಠಿನೂ ತುರಿದು ಹಾಕ್ಕೊಂಡಿದ್ದೀನಿ, ಕರಿಬೇವು ಸೊಪ್ಪು ಇದಿಷ್ಟು ಫ್ರೈ ಮಾಡಿಕೊಂಡು ಇವಾಗ ಅದಕ್ಕೆ ಸ್ವಲ್ಪ ಅರಿಶಿನ ಹಾಕ್ಕೊತಾ ಇದ್ದೀನಿ. ಅರಿಶಿನ ಲೈಟಾಗಿ ಅರಿಶಿನ ಹಾಕ್ಕೊಬೇಕು ಫ್ರೆಂಡ್ಸ್, ಜಾಸ್ತಿ ಅರಿಶಿನ ಹಾಕ್ಕೊಂಡ್ರೆ ಕಲ್ಲರ್ ಓವರ್ ಆಗುತ್ತೆ, ಚೆನ್ನಾಗಿರೋದಿಲ್ಲ, ನೋಡೋದಕ್ಕೂ ಅಷ್ಟೇ ಚೆನ್ನಾಗಿ ಕಾಣಿಸುತ್ತೆ ಕಮ್ಮಿ ಅರಿಶಿನ ಹಾಕಿದ್ರೆ. ಇವಾಗ ನಮ್ಮ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೊಳ್ಳೋಣ. ನಾನು ಅನ್ನಕ್ಕೆ ಉಪ್ಪು ಹಾಕಲ್ಲ, ಗೊಜ್ಜಿಗೆನೇ ಜಾಸ್ತಿ ಉಪ್ಪು ಹಾಕ್ಕೊತಾ ಇದ್ದೀನಿ. ಮತ್ತು ಅನ್ನ ಬಂದು ರಾತ್ರಿ ಮಾಡಿರೋ ಅನ್ನ, ಇದು ತಂಗ್ಳನ್ನದ ಅನ್ನಕ್ಕೂ ಚೆನ್ನಾಗಿರುತ್ತೆ ಈ ಗೊಜ್ಜು ಮಾಡಿಕೊಂಡ್ರೆ, ಈ ಥರ ಚಿತ್ರಾನ್ನ. ಇವಾಗ ನೋಡಿ, ಗೊಜ್ಜಿಗೆ ಸ್ವಲ್ಪ ನಾನು ಇದಿಷ್ಟೆಲ್ಲ ಹಾಕಿ ಆದಮೇಲೆ ಸ್ವಲ್ಪ ತೆಂಗಿನಕಾಯಿನೂ ಸಹ ತುರಿದು ಹಾಕ್ಕೊಂಡಿದ್ದೀನಿ. ತೆಂಗಿನಕಾಯಿ ಹಾಕಿದ್ರೆ ತುಂಬ ಟೇಸ್ಟ್, ತುಂಬ ಚೆನ್ನಾಗೂ ಇರುತ್ತೆ. ಇವಾಗ ಅದಷ್ಟು ಫ್ರೈ ಮಾಡಿಕೊಂಡು ಸ್ವಲ್ಪ ನಿಂಬೆಹಣ್ಣು, ಚಿತ್ರಾನ್ನಗೆ ನಿಂಬೆಹಣ್ಣು ಹಾಕಿಲ್ಲ ಅಂದರೆ ಅದು ಟೇಸ್ಟೇ ಬರೋದಿಲ್ಲ. ನಿಂಬೆಹಣ್ಣನ್ನು ಸಹ ಹಾಕ್ಕೊಂಡಿದ್ದೀನಿ. ಸ್ಟವ್ ಆಫ್ ಮಾಡಿಬಿಟ್ಟು ನಿಂಬೆಹಣ್ಣು ಹಾಕ್ಕೊಬೇಕು. ಇವಾಗ ರಾತ್ರಿದು ಅನ್ನ ಐತಲ್ಲ, ಅನ್ನನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ರಾತ್ರಿ ಅನ್ನ ಅದು ಸ್ವಲ್ಪ ಉಂಡುಂಡೆ ಇರುತ್ತಲ್ಲ ಫ್ರೆಂಡ್ಸ್, ನಾವು ಕೈಯಲ್ಲೇ ಕಲಿಸ್ಕೊಬೇಕು, ಆವಾಗಲೇ ಅದು ಚೆನ್ನಾಗಿ ಗೊಜ್ಜು ಅನ್ನ ಚೆನ್ನಾಗಿ ಮಿಕ್ಸ್ ಆಗ್ತೈತೆ. ರಾತ್ರಿ ಅನ್ನನೇ ನೋಡಿ ಯಾವ ಥರ ಉಂಡುಂಡೆ ಇದೆ, ಅದನ್ನ ಕೈಯಲ್ಲೆಲ್ಲ ಚೆನ್ನಾಗಿ ಪುಡಿ ಮಾಡಿ ಹಾಕ್ಕೊಳ್ತೀನಿ. ಮತ್ತು ಇನ್ನೂ ಒಂದು ಹೇಳಿ ಹೇಳಬೇಕು ಅಂದರೆ, ಈ ಅನ್ನನ ನಾವು ತುಂಬ ಸಿಂಪಲ್ಲಾಗಿ ಯಾವಾಗ ಯಾವ ಟೈಮಲ್ಲಿ ಬೇಕಾದರೂ ಮಾಡ್ಕೊಂಡು ತಿನ್ಬೋದು. ಬ್ಯಾಚುಲರ್ಸ್ಗಂತೂ ತುಂಬ ಈಸಿಯಾಗಿರುತ್ತೆ. ಬರೀ ಮೂರೇ ಪದಾರ್ಥದಲ್ಲಿ ಚಿತ್ರಾನ್ನ ಮಾಡ್ಕೊಬೋದು, ಅಷ್ಟು ಈಸಿಯಾಗಿರುತ್ತೆ. ಸಾಸಿವೆ, ಎಣ್ಣೆ ಮತ್ತು ಕಡಲೆಬೇಳೆ, ಉದ್ದಿನಬೇಳೆ ಏನೂ ಇಲ್ಲ ಅಂದರೂ ಪರವಾಗಿಲ್ಲ, ನಮಗೆ ಬೇಕಾಗಿರೋದು ಹಸಿಮೆಣ್ಸಿನ್ಕಾಯಿ ಜೊತೆಗೆ ಸ್ವಲ್ಪ ಶುಂಠಿ ತುರಿದು ಸ್ವಲ್ಪ ಕೊಬ್ಬರಿ ತುರಿದು ಹಾಕ್ಕೊಂಡ್ರೆ, ನಿಂಬೆಹಣ್ಣು ಹಾಕಿದ್ರೆ ಇಷ್ಟೇ ಐಟಮಲ್ಲಿ ಚಿತ್ರಾನ್ನ ಮಾಡ್ಕೊಬೋದು. ತುಂಬ ಟೇಸ್ಟಿಯಾಗಿ ತುಂಬಾ ಚೆನ್ನಾಗಿರ್ತೈತೆ ಫ್ರೆಂಡ್ಸ್. ಒಂದ್ಸರಿ ಟ್ರೈ ಮಾಡಿ ನೋಡಿ.
ಇವಾಗ ಅನ್ನ ಹಾಕ್ಕೊಂಡು ಅನ್ನನ ಒಂದು ಸರಿ ಕೈಯಲ್ಲಿ ಚೆನ್ನಾಗಿ ಪುಡಿ ಪುಡಿ ಮಾಡ್ಕೊಂಡಿದ್ದೀನಿ. ಯಾಕೆಂದರೆ ಅದು ಉಂಡೆ ಉಂಡೆ ಇರುತ್ತಲ್ಲ, ಇಲ್ಲಾಂದರೆ ಕಲಸೋದಕ್ಕೆ ಸ್ಪೂನಲ್ಲಿ ಕಲಸೋದಕ್ಕಾಗಲ್ಲ. ಇವಾಗ ನೋಡಿ ಕಲಿಸ್ಕೊತಾ ಇದ್ದೀನಿ. ಕಲ್ಲರು ಅಷ್ಟೇ, ನಾವು ಯಾವತ್ತೂ ಅಷ್ಟೇ ಅರಿಶಿನ ಕಮ್ಮಿನೇ ಹಾಕ್ಕೊಬೇಕು ಚಿತ್ರಾನ್ನಕ್ಕೆ. ಅರಿಶಿನ ಜಾಸ್ತಿ ಹಾಕಿದ್ರೆ ಕಲ್ಲರ್ ಚೆನ್ನಾಗಿರೋದಿಲ್ಲ. ನೋಡಿ ಇಶ್ ಇದೇ ಥರನೇ ಕಲ್ಲರ್ ಇರಬೇಕು. ಇವಾಗ ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡಿಕೊಂಡೆ ತುಂಬಾ ಟೇಸ್ಟಿಯಾಗಿ ತುಂಬ ಸಿಂಪಲಾಗಿ ಮಾಡ್ಕೊಬೋದು. ಅದ್ರ ಜೊತೆ ನಾನು ಕಾಫಿನೂ ಮತ್ತು ಬೋಂಡ ಇಟ್ಕೊಂಡಿದ್ದೀನಿ. ಉದ್ದಿನ ವಡೆ, ಇದು ಬೋಂಡ ಅಲ್ಲ, ಉದ್ದಿನ ವಡೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಸಿಂಪಲ್ಲಾಗಿ ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ಓಕೆ ಫ್ರೆಂಡ್ಸ್, ಬಾಯ್. ಮತ್ತೊಂದು ವಿಡಿಯೋನಲ್ಲಿ ಸಿಗ್ತೀನಿ.